ಅಮ್ಮ ಅಮ್ಮ, ಒಳಗಿದ್ಯಾ?
ಓ, ಇದ್ಯಾಕೆ ಲಕ್ಷ್ಮಿ ಮನೆ ಹತ್ರ ಬಂದ್ಬಿಟ್ಟಿದ್ಯಾ? ಯಾಕ ನಿನ್ ಗಂಡ ಏನಾರು ಹೊಡೆದ್ನಾ ಬೋದ್ನಾ?
ಅವಂಗ ಹೊಡಿಯುವಷ್ಟು ಎಲ್ ಧೈರ್ಯ ಐತಿ, ನೀ ಎದಕ್ಕಂತದೆಲ್ಲ ಹೇಳ್ಕೊಡ್ತಿ? ನಂಗ ಎರಡು ಮಾವಿನಕಾಯಿ ಇದ್ರೆ ಕೊಡು, ನಾಳೆ ತಂದು ಕೊಡ್ತೀನಿ.
ಅಲ್ಲ ಕಣೆ, ಹಗ್ಲೆಲ್ಲ ತಾಯಿ ಮನೆ ತಾಯಿ ಮನೆ ತಾಯಿ ಮನೆ ಅಂತ ಬಂದು ತರಕಾರಿ ಕಾಯಿಗಡ್ಡೆ ಅವು ಇವು ಕೇಳ್ತೀರ, ನಾಚಿಕೆ ಆಗಲ್ವಾ ನಿಂಗ? ಹೋಗಿ ಎಲ್ಲಾರು ಕಿತ್ಕೊಂಬರಾಗು, ಯಾರು ಗಿಡದ ಹತ್ರನಾರು ಹೋಗಿ.
ಅಯ್ಯೋ, ಕೊಡಲ್ಲ ಅಂದ್ರೆ ಬಿಡೆ, ಅದಕ್ಕೆ ಯಾಕೆ ಹಿಂಗ್ ರೇಗಾಡ್ತಿ? ಅಯ್ಯೋ ಅಯ್ಯೋ, ಏನು ಎತ್ತ ತಾಯಿ ಅಂದ್ರೆ ಇವಳೊಬ್ಳೆ ಇರೋಳು. ಈ ನಾಟಕಕ್ಕೇನ್ ಕಮ್ಮಿ ಇಲ್ಲ. ನೀನ್ ಬರಲ್ವಾ ನಮ್ಮ ಮನೆಗೆ? ಮಗಳ ಮನೆ ಅಂತೇಳಿ 30 ಸರಿ ಹತ್ ಕೊಡೆ ಇತ್ ಕೊಡೆ ಹತ್ ಕೊಡೆ ಇತ್ ಕೊಡೆ, ಸೀನೆ ಇಲ್ವಾ ಯಾರು ಇಲ್ವಾ ಅಂತೇಳಿ ಕೇಳ್ಕೊಂಬಂದು ಕೇಳ್ಕೊಂಬಂದು ಅದ್ ಜಗ್ಗಿ ಕೈಗಡ್ಡೆ ತಗೊಂಡ್ ತಕೊಂಡೋಯ್ತೀಯ. ನಾನ್ ಅವಾಗೇನಾರ ಹಂಗ್ ಅಂತೀನ, ಏನ್ ನಿನ್ ಮಗಂದ್ ಇಷ್ಟ ಆಗ್ಲ ಮಾವಿನಕಾಯಿ ಹೋಗಂಗಿಲ್ಲಕಪ್ಪ. ಅಯ್ಯೋ ಅಯ್ಯೋ, ಏನೋ ಬೆಳ್ದಿದ್ಯಲ್ಲ, ನಮ್ದೆಲ್ಲ ಮಾವಿನಕಾಯಿ ಎಲ್ಲ ಮಾರ್ಬಿಟ್ಟು ಹಣ್ಣೆಲ್ಲ ಮಾರ್ಬಿಟ್ಟು ಅದಕ್ಕೆ ಕೇಳಕ್ ಬಂದಿ, ಇಲ್ಲ ಅಂದ್ರೆ ನಮ್ ಗಿಡದಾಗೆ ಹೋಗಿ ಕಿತ್ಕೊಂಬರೋನಿ.
ಇವಳ ಜೊತೆ ಏನಪ್ಪ ನಾನು ಹಿಂಗೆ ಕೂಗಕಡ್ತಾವನಿ? ಹೆಂಗೋ ನನ್ನ ಸೊಸೆನೋ ಅಷ್ಟೋ ಇಷ್ಟೋ ಕೊಡಲ್ಲ, ಈಕಿನಾರು ಕೊಡ್ತಾಳ. ಇವಳ ಹತ್ರನೇ ಕಿತ್ಕೊಬೇಕು. ಹೆಂಗಿದ್ರು ಮಗಳು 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 ಅಂತೇಳಿ ಚೆನ್ನಾಗಿ ಕಿತ್ಕೊಂಡು ಇವಳನ್ನ ಚೆನ್ನಾಗಿ ತಲೆ ಸಾವಿರ ಕಿತ್ಕೊಂಡ್ಬಿಡ್ಬೇಕು ಇವಳ ಹತ್ರ. ಅಯ್ಯೋ, ನಮ್ಮ ಮನೆಗೆ ಬೇರೆ ಇವತ್ತು ಬೇರೆ ಇಲ್ವಲ್ಲ ಮಾವಿನಕಾಯಿ, ಬೆಳಿಗ್ಗೆ ತಾನೇ ಕೊಟ್ಬಿಟ್ಟೆ ನಾನು. ಏನು ಮಾಡೋದು? ಇಲ್ಲ ಅಂತ ಹೇಳ್ಬಿಡೋದೆ ವಾಸಿ, ಖಾಲಿ ಆಗ್ಬಿಟ್ಟವ ಅಂತೇಳಿ. ಅಯ್ಯೋ ಲಕ್ಷ್ಮಿ, ಮಾವಿನಕಾಯಿ ಬೇಕಾ? ಅಯ್ಯೋ, ನಿಮ್ಮ ಅಣ್ಣ ಬೆಳಗ್ಗೆ ತಾನೇ ಮಾರ್ಬಿಟ್ಟಕ್ಕವ, ಇಲ್ಲ ಅಂದಿದ್ರೆ ಕೊಡ್ತಿದ್ದೆ.
ಹ್ಞೂ ತಕೋ, ಇಷ್ಟಿಂದಾಗ ಯಾವತ್ತಾನೆ ಕೊಟ್ಟಿಯ? ನಮ್ಮ ಮನೆಯಿಂದ ಕಿತ್ಕೊಂಬಂದಿರೋದೇ ಆಯ್ತು. ಏನೋ ನಮ್ಮ ಮನೆದು ಇಲ್ವಲ್ಲ, ಖಾಲಿ ಆಗ್ಬಿಟ್ಟೈತಲ್ಲ ಅಂತ ಕೇಳಕ್ ಬಂದ್ರೆ ಎಂತ ನಾಟಕ ಮಾಡ್ತಿ? ಸರಿ ತಕ, ಅಲ್ಲೆಲ್ಲಾರು ಹೋಗಿ ಕಿತ್ಕೊಂಡ್ ಬರ್ತೀನಿ ನಾನು.
ನಮ್ಮ ಮನ್ಯಾಗ ಮಾವಿನಕಾಯಿ ಅವೇ, ಆದ್ರೂ ಕೊಡ್ಲಿಲ್ಲ ಇವಳ್ಗ. ನಾನು ಕೊಡಕ್ಕಿಲ್ಲ ಇವಳ್ಗ. ಹಿಂಗೆ ಇವಳ ಹತ್ರನೇ ಇಸ್ಕೊಂಡು ಸುಮ್ಮನೆ ಬಿಡ್ಬೇಕು.
ಅದೇನ್ ಜನಗಳ ಏನೋ ಮಾವಿನಕಾಯಿ ಕೇಳಿದ್ರೆ ಏನ್ ಚಿನ್ನ ಕೇಳ್ದವ್ರ ತರ ಆಡ್ತಾರೆ. ಫಸ್ಟ್ ಹೋಗಿ ನಾನೇ ಕಿತ್ಕೊಂಡ್ ಬರ್ತೀನಪ್ಪ.
ಇದೇಕೆ ಲಕ್ಷ್ಮಿ, ಯಾರ್ಗೋ ಬೈಕಂತ ಬರ್ತಿದ್ಯಾ? ಏನೈತೆ ನಿಂಗ? ಯಾರೇನಂದ್ರು ನಿಂಗ?
ನೋಡ್ಕೊಂಡಕಯ್ಯ, ಒಂದ್ ಮಾವಿನಕಾಯಿ ಕೊಡು ಎರಡ ಅಂದ್ರ ನಮ್ಮವ್ವ ಹೆಂಗಾಡ್ತಾಳ, ಒಂದೇ ಊರಿಗೆ ಮದುವೆ ಮಾಡ್ಕೊಟ್ಟಾಳ, ಬಂದಿ ಹೋಗಿ ಮಾಡ್ತಾಳೆ. ನಮ್ಮ ಹತ್ರ ಮಾತ್ರ ಸೋಮವಾರ ಬರಂಗೇ ಇಲ್ಲ, ಕಾಯಿಗೆಡ್ಡೆ ತರಕಾರಿ ಅದು ಇದು ಕೋತಂಬರಿ ಪುದೀನ ಎಲ್ಲ ತಕೊಂಡ್ ಹೋಗ್ಬಿಡ್ತಾಳ. ಏ ನಿಮ್ಮ ಅಪ್ಪಂಗ ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಕೊಡು ಅಂತೇಳಿ ನೋಡ್ದ ಈಕಿನ ಹೆಂಗವಳ, ಯಬ್ಬ ಯಬ್ಬ ಯಬ್ಬ. ಅದಕ್ಕ ನಾನೇ ಹೋಗಿ ಮರದಾಗ ಕಿತ್ಕೊಂಡ್ ಬರ್ತೀನಿ ಮಾವಿನಕಾಯಿನ.
ಅಯ್ಯೋ ಲಕ್ಷ್ಮಿ, ಮಟ್ ಮಟ್ ಮಧ್ಯಾಹ್ನ ಹೋಗ್ತಿದ್ಯಲ್ಲೇ, ಇಷ್ಟೊತ್ತಾಗ ಮಾವಿನಕಾಯಿ ಕೀಳಕ್ ಹೋದ್ರ ದೇವ್ಗಳು ಇರ್ತಾವಂತೆ ಕಣೆ. ಮಾವಿನಕಾಯಿ ಮರದ ಪಕ್ಕನೆ ಹುಣ್ಸೆ ಮರ ಅವ ಎಲ್ಲ ಕಡೆಗುವ. ನೀನ್ ಹಂಗ ಹೋದ್ರ ದೆವ್ವ ಹಿಡ್ಕೊಂಡ್ಬಿಡುತ್ತಷ್ಟೇ ನೀನ.
ಏನ್ ಗುಂಡಜ್ಜಿ, ನೀನ್ ಹೇಳ್ತಿರೋದ್ ನಿಜನಾ? ಏ ಬಾರೆ ಹಂಗಾರ ನೀನು ನನ್ ಜೊತೆಗೆ, ನಂಗ್ ಮೊದ್ಲೇ ದೆವ್ವ ಭೂತ ಅಂದ್ರ ಭಯ. ಬಾ ಗುಂಡಜ್ಜಿ, ನೀನುವೆ ಇಬ್ರು ಹೋಗ್ ಬರುಮಂತೆ.
ಇದೇನಪ್ಪ ಇವಳು ನನಗ್ ಕೂಗಕತ್ತಾಳ? ನನ್ಗಿನ್ನ ಭಯ ದೆವ್ವಭೂತಗಳು ಅಂದ್ರೆ. ನಾನ್ ನಿಜವಾಗ್ಲೂ ಹೋಗಿ ಇವಳಿಗೆ ಮಾವಿನಕಾಯಿ ಕಿತ್ಕೊಡ್ತೀನ ಯಾಪ? ಆದ್ರೆ ಇವಳ ಹತ್ರ ಬಿಲ್ಡಪ್ ತಕೊಂಡಿನಿ, ದೆವ್ವಗಳು ಅವು ಇವು ಅಂದ್ರೆ ನಾನು ಹಂಗಿರ್ತೀನಿ ಹಿಂಗಿರ್ತೀನಿ ಅಂತೇಳಿ ಈಗ ಫುಲ್ ಆಡ್ಕೊಂಡ್ಬಿಡ್ತಾಳ. ಹೋಗ್ಲೇಬೇಕು. ನನ್ನ ಜೊತೆಗ ಭಾಗ್ಯನ ಕರ್ಕೊಂಡು ಹೋಯ್ತೀನಿ ಜೊತೆಗ. ಮರ ಯಾರ ಹೊತ್ನಾಗ ಅವಳು ಇರ್ಲಿ, ಧೈರ್ಯ ಇರ್ತಾವ. ಮೂರ್ ಜನ ಇದ್ರ ಬರಲ್ಲಂತೆ ದೆವ್ವ.
ಪ್ಲೀಸ್ ಗುಂಡಕಯ್ಯ ಬಾರೆ, ಇವತ್ ನಾನ್ ಚಿತ್ರಾನ್ನ ಮಾಡ್ಬೇಕು ನಾಳೆ ಬೆಳಿಗ್ಗೆಗ. ನಂಗ್ ಚಿತ್ರಾನ್ನ ತಿನ್ಬೇಕು ಅನ್ಸಕತೈತಿ, ಬಾ ಗುಂಡಕಯ್ಯ.
ಅಯ್ಯೋ ಲಕ್ಷ್ಮಿ, ಅದಕ್ಕೆ ಇಷ್ಟೊಂದು ಕೇಳ್ಕೊಂಬೇಕಾ? ಬರ್ತೀನಿ ಇರು. ನನ್ನ ಜೊತೆಗೆ ಭಾಗ್ಯನ ಕರ್ಕೊಳ್ಳ?
ಏನ್ ಗುಂಡಕಯ್ಯ, ನಿಂಗು ದೆವ್ವ ಅಂದ್ರೆ ಭಯನಾ? ಅದಕ್ಕ ಭಾಗ್ಯಕ್ಕನ್ ಕರ್ಕೊಂಡ್ ಬರ್ತೀಯೇನ?
ನನ್ಗೆ ಯಾಕೆ ಭಯ? ನಿನ್ಗೆ ಐತಿ ಅಲ್ಲ, ಆಮೇಲೆ ನಿನ್ನನ್ ಬಿಟ್ಟು ಅವಳನ್ನ ಕರ್ಕೊಂಡು ಹೋಗಿನಿ ಅಂದ್ರೆ ಅವಳೇನಾರು ಸುಮ್ಮನೆ ಬಿಡ್ತಾಳ, ಜಗಳಕ್ಕೆ ಬೀಳ್ತಾಳ. ಅದಕ್ಕೆ ಕೂಗು ಅವಳು, ಹೋಗೋಣ.
ಭಾಗ್ಯ, ಭಾಗ್ಯ, ಎಲ್ಲಿದ್ದೆ? ಬಾರೆ.
ಇದ್ಯಾಕೆ ಲಕ್ಷ್ಮಿ ಇಡೀ ಊರಿಗೆ ಕೆಲ್ಸವಂಗ ಹಂಗ್ ಕಿರ್ತಿದ್ಯಾ? ಎಲ್ಲೋಗ್ತಿದ್ಯಾ? ಏನ್ ನನ್ನನ್ನು ಕರ್ಕೊಂಡು ಹೋಗ್ಬೇಕಾ, ಇಲ್ಲ ಅಂದ್ರ ನಾನೇ ನನ್ನ ಹತ್ರ ಇಂದ ಏನಾರು ಸಹಾಯ ಬೇಕಾ? ಎದಕ್ಕೆ ಹಿಂಗ್ ಹೋಗ್ತಿದ್ದಿ? ಲಕ್ಷ್ಮಿ, ಬಾಯ್ಲಿ ಹತ್ರಕ್ಕ ಒಂದ್ ನಿಮಿಷ.
ಏನ್ ಗುಂಡಜ್ಜಿ, ಕೂಗ್ದಲ್ಲ?
ಲಕ್ಷ್ಮಿ, ನಾನು ಹೇಳಿದ್ನಲ್ಲ ಮಾವಿನಕಾಯಿ ಮರದತ್ರ ದೆವ್ವ ಇರ್ತಾವ ಅಂತೇಳಿ, ಈಕಿಗೆ ಹೇಳಕ್ ಹೋಗ್ಬೇಡ, ಇಲ್ಲ ಅಂದ್ರೆ ಬರೋದೇ ಇಲ್ಲ ಈಕ, ಸರಿಯಾ?
ಓ ಹೌದಲ್ಲ, ಸರಿ ಗುಂಡಕಯ್ಯ, ನಾನು ಹೇಳಕ್ಕಿಲ್ಲ ಬಿಡು. ನಡಿ, ಬೇಗ ಬೇಗ ಹೋಗುಮ.
ಇವ್ರೇನೋ ಆ ಕಡೆ ನಿಂತ್ಕೊಂಡು ಸ್ಕೀಮ್ ಹಾಕ್ತಾವ್ರಲ್ಲ, ಏನಾಗ್ತಿರ್ಬೋದು? ಏನಾರು ಸ್ಕೆಚ್ ಕಿಚ್ ಹಾಕ್ತಾವ್ರ ಹೆಂಗ? ಇದ್ಯಾಕೆ ಲಕ್ಷ್ಮಿ ನನ್ನನ್ ಹೋಗ್ಬಿಟ್ಟು ಗುಂಡಕಾಯಿನ ಜೊತೆ ಮಾತಾಡ್ತಿದ್ಯಾ? ಏನಕ್ಕೆ ಹೋಗಿನಿ ಬಿಟ್ಟಿನಿ ಅಂತ ಹೇಳೇ ಇಲ್ಲ. ಸರಿ ತಕ, ನಾನು ಹೋಗ್ತೀನಿ.
ಏ ಭಾಗ್ಯ, ಎಲ್ಲೋಗ್ತಿ? ಸುಮ್ ನಿಂದ್ರ. ನಾವು ಮಾವಿನಕಾಯಿ ಕೀಳಕ್ ಹೋಗುಮ ಅಂತ ಅನ್ಕೊಂಡಿವಿ, ನೀನು ಕರ್ಕೊಂಡೋಗಮ್ಮ ಅಂತ. ಕೆಂಪ್ ಮಾವಿನಕಾಯಿ ಅಂತ ಕಣೆ, ಬೇಸಿದವಂತೆ. ಚಿತ್ರಾನ್ನಕ್ಕೆ ಹಾಕಿದ್ರ ಸಖತ್ತಾಗ ಆಗ್ತಾವಂತೆ. ನಡಿ, ಕಿತ್ಕೊಂಬರುಮ. ಹೆಂಗಿದ್ರು ನೀನುವೇ ಮಾವಿನಕಾಯಿ ತಕೊಳಕ್ ರೊಕ್ಕಿಲ್ಲ ರೊಕ್ಕಿಲ್ಲ ಅಂತಿದ್ದಲ್ಲ, ಕಿತ್ಕೊಂಬರುಮ ನಡಿ ಅಂತ ಕೂಗಕ್ ಕರ್ದಿ.
ಅಯ್ಯೋ ಅಷ್ಟೇನಾ? ನೀನೇ ನಂಗೆ ದುಡ್ಡು ಉಳ್ಸ್ಕೊಳ್ತಿದ್ಯಾ? ಎಲ್ಲರೂ ಕಿತ್ಕೊಂಬರಮ್ಮ ಮಗ, ನಾನು ಬರ್ದಂಗಿರ್ತೀನ? ನಡಿ ಹೋಗಮ್ಮ. ನನಗೊಂದು 3 ಕೆಜಿ ಅಷ್ಟು ತಕೊಂಬರ್ತೀನಿ ಕಣೆ. ದಿನ ಇಟ್ಕೊಂಡು ಉಪ್ಪಿನಕಾಯಿ ಚಟ್ನಿ ಅದು ಇದು ಮಾಡ್ಕೊಂಡು ಮಡಿಕಂತೀನಿ. ಉಪ್ಪಿನಕಾಯಿ ಚಟ್ನಿ ಮಾಡ್ಕೊಂಡ್ರ ಒಂದು ತಿಂಗಳು ಬರ್ತಾವ, ಮಾಡಿ ಇಟ್ಕೊಂತೀನಿ.
ಹ್ಞೂ ಸರಿ, ನಡಿ ಭಾಗ್ಯ. ನಿನ್ಗೇನಾರು ಕುಡ್ದಂಗಿರ್ತೀವ, ಎಲ್ಲಾರು ಕಿತ್ಕೊಂಬರೋಣ. ಅದೆಲ್ಲ ಸರಿ ಗುಂಡಕಯ್ಯ, ಯಾರ ಹೊಲ್ದಾಗ ಬೇಸವ ಮಾವಿನಕಾಯಿ? ಜೈನ್ ಹೊಲ್ದಾಗಲ್ಲ ಬೇಸಿರೋದು. ನಡಿ, ಜೈಯವ್ರ ಹೊಲ್ದಾಗ ಕಿತ್ಕೊಂಬರುಮಂತೆ.
ಹ್ಞೂ ಸರಿ ಬಮ್ಮ, ಹೋಗಮ್ಮ. ಯಪ್ಪ, ಜೈ ಹೊಲಕ್ಕೆ ಬರೋಕೆ ಎದುರಿಕೆ ಆಗುತ್ತಲ್ಲಪ್ಪ. ಆದ್ರೂ ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕು. ಇಲ್ಲ ಅಂದ್ರೆ ನನ್ನನ್ನು ಎದುರು ಪುಕ್ಲಿ ಅಂತಾರೆ ಎಲ್ಲಾರು.
ಏನ್ ಗುಂಡಕಯ್ಯ, ಒಬ್ಳೆ ಯೋಚನೆ ಮಾಡಕತ್ತೀಯ?
ಅಯ್ಯೋ ಏನಿಲ್ಲ ಲಕ್ಷ್ಮಿ, ಸರ್ ಸರ್ ನೀವು ಹೋಗೋಣ ಬರ್ರಿ, ಬೇಗ ಬೇಗ ಕಿತ್ಕೊಂಡು ಬಂದ್ಬಿಡೋಣಂತೆ. ಯಪ್ಪ, ಈ ಮರ ನಾನೇರ್ಬೇಕಾ? ಲಕ್ಷ್ಮಿನೇ ಏರಿಸ್ಬಿಡ್ತೀನಿ. ಈ ಮರದಾಗ ದೇವ ಐತೆ ಅಂತಿದ್ರು ನಂಗಂತೂ ಬಹಳ ಭಯ ಆಗುತ್ತ.
ಏನ್ ಗುಂಡಕಯ್ಯ, ಮರ ನೋಡ್ಕೊಂಡು ಏನೋ ಹೇಳಕತ್ತೀಯ? ಏನ್ ಹೇಳ್ತಿದ್ಯಾ?
ಓ ಅದ ಏನಿಲ್ಲ ಲಕ್ಷ್ಮಿ, ಮರ ಎಷ್ಟು ದೊಡ್ಡದೈತಿ ನೋಡು ಅಂತ ಹೇಳಕತ್ತಿದೆ. ಹಣ್ಣು ನೋಡು, ಕೆಂಪಣ್ಣು ಬಹಳ ಬೇಸೈತಿ ಕಾಯಿ ಇದು, ಮಾವಿನಕಾಯಿ ಕೆಂಪು ಕಾಯಿ ಅಲ್ಲ, ಬೇಸ್ ಮಾಡ್ಕೊಂಬೋದು ತಕೋ, ಚಿತ್ರಾನ್ನ ಬೇಸಾಗುತ್ತಾ.
ಸರಿ ಗುಂಡಕಯ್ಯ, ನಡಿ, ಮರ ಹತ್ತುವಂತೆ. ನನ್ಗಂತೂ ಹತ್ತಕ್ ಬರಲ್ಲ.
ಲಕ್ಷ್ಮಿ, ನಾನ್ ಮರ ಏರ್ಬೇಕಾ? ಏ ನಂಗೆ ಹತ್ತಕ್ ಬರಲ್ಲ ಕಣೆ, ನೀನ್ ಎತ್ತು ಬಿಡ, ಇಲ್ಲ ಬಾಗಿನ ಹತ್ತಿಸು.
ಗುಂಡಕಯ್ಯ, ನಿನ್ಗಾರು ಮರ ಏರೋ ಅಭ್ಯಾಸ ಐತಿ, ನಮ್ಗಿಲ್ಲ. ಸುಮ್ನೆ ಎತ್ತ.
ನೀನಲ್ಲೇ ಹೇಳಿದ್ರೆ ಗುಂಡಕಯ್ಯ ನೀನು ಮರ ಹತ್ಬೇಕು ಅಂದ್ರೆ ನಾನು ಬರ್ತಾನೆ ಇದ್ದಿಲ್ಲ. ನಾನು ಹಿಡ್ಕೊಂಡು ಎತ್ತುತ್ತೀನಿ ನಿನ್ನ, ಹತ್ತು ಸುಮ್ಕ.
ಸರಿ ನಡಿ, ಅದೇನ್ ಎತ್ತುತ್ತೀಯ ಎತ್ತು. ಎತ್ತಕ್ಕಾಗಲಿಲ್ಲ ಅಂದ್ರೆ ಬಿದ್ರ ನೀನೆ ಎತ್ತುವಂತ. ಎತ್ತು ಗುಂಡಮ್ಮ, ನೀನೆ ನಿಂಗ್ ನಿಂತಿ, ಎತ್ತೆ ಮೇಕ್ ಹತ್ತೀನಿ ನಾನು. ಯಪ್ಪ, ಎತ್ತೆಗೊಂಡಪ್ಪ, ನೀನೇನೆ ಹಿಂಗೆ ನಿಧಾನಕ್ಕೆ ಇದ್ ಮಾಡ್ತಿ? ಎತ್ತೆ ಬೇಗ ಬೇಗ ಹತ್ತೀನಿ.
ಹೊಟ್ಟೆಗೆ ಏನ್ ತಿಂತೀಯ ಮತ್ತೆ? ಈ ನೋಡಕ್ ಮಾತ್ರ ಸಣ್ಣಕ್ಕಿದ್ದಿ, ಎತ್ತಕ್ಕೆ ಆಗಲ್ಲ, ಹಂಗ ದನಿದ್ದಂಗಿದ್ದಿ, ಒಳಗ್ ಮಾತ್ರ ಮೂಳೆಗಳು.
ಯಮ್ಮ, ನನ್ ಸೊಂಟ ಹೋಯ್ತು ಕಣೆ ಗುಂಡಿ, ಹಿಡ್ಕಳೆ ಅಂದ್ರೆ ಕೈ ಬಿಟ್ಬಿಟ್ಟಲ್ಲ, ಇತ್ತಾಗ ಜಾರ್ಕೊಂಡ್ ಬಿದ್ಬಿಟ್ನಲ್ಲೇ.
ಇದನ್ನೆಲ್ಲ ಲಕ್ಷ್ಮಿ ಮೇಲಿದ್ಯಾ ಅಂತ ನೋಡಿದ್ರೆ ಕೆಳಕ್ಕೆ ಹಿಂಗ್ ಬಿದ್ಬಿಟ್ಟಲ್ಲ.
ಲೇ ಭಾಗ್ಯ, ಕುಚಿಕ್ಕು, ಎತ್ತೆ, ನನ್ ನಡ ಹೋಯ್ತು ಎತ್ತೆ. ಯಪ್ಪ ಗುಂಡಿ, ನನ್ ಸೊಂಟ ಹೋಯ್ತು ಕಣೆ, ನೀನೇ ಎತ್ಬಿಡೆ.
ನೀನೇನೆ ಲಕ್ಷ್ಮಿ ಎತ್ತಕ್ಕಾಗಿಲ್ಲ ಅಂದ್ರೆ ನನ್ನ ಹತ್ತೀನಿ ನೋಡ್, ಕಲ್ತ್ಕ ಹತ್ತದ್ನ ಇನ್ನೊಂದ್ಸರಿ ಯಾವಾಗ ಮರ ಹತ್ತವಂತ.
ಮಾವಿನಕಾಯಿ ಮರನ ಅಲ್ಲಿರೋ ಕಾಣ್ತಿರೋ ಒಂದ್ ನಾಲ್ಕು ಕಿತ್ಕೊಳ ಬೇಗ ಬೇಗ.
ಏನ್ರೇ ನಮ್ಮ ಹೊಲದ ಹತ್ರನೇ ಬಂದಿದ್ದೀರಾ? ಅಯ್ಯೋ ಲಕ್ಷ್ಮಿ, ಯಾರ ಮಾತಾಡಿದ ವಯಸ್ಸು ಬರ್ತಿಲ್ಲ ನಿಂಗ?
ಗುಂಡಕೈ ನನ್ ಸೊಂಟ ಮುರ್ದಾಕ್ಬಿಟ್ಲೆ ಇವತ್ತು. ಹೆಂಗತ್ತು ಬಿಟ್ಲು ನೋಡು, ಆಕೆ ಅದ್ರ ಅಭ್ಯಾಸ ಐತಲ್ಲ.
ನಮ್ಮ ಮಾವನ್ಕಾಯಿ ಮರಕ್ಕೆ ಬಂದಿದ್ದೀರೇನ್ರೆ ನೀವು? ಯಮ ದೆವ್ವ!
ಅಯ್ಯೋ ಭಾಗ್ಯ, ಗುಂಡಕೈಯನ್ ಮುಂದೆ ದೆವ್ವ ನಿಂತೈತೆ, ಓಡೆ.
ಅಯ್ಯೋ, ಇನ್ನೊಂದ್ಸರಿ ನಿಮ್ಮ ಮರಕ್ ಬರಲ್ಲ ನನ್ ಬಿಟ್ಬಿಡಮ್ಮ.
ಏನ್ರೇ, ನಮ್ಮ ಮರದಾಗ ನಾವು ಮಾತ್ರ ಮಂಕ ಕೀಳ್ಬೇಕು, ನಮ್ಮ ಮನೆಯವ್ರು ಮಾತ್ರ.
ನೀನ್ ಯಾರು ಅಂತ ನಂಗೆ ಗೊತ್ತಿಲ್ಲ, ಗಾಳಿಯಾಗ ಹಿಂಗ್ ನನ್ ಮುಂದೆ ಬಂದ್ಬಿಟ್ಟು ಅಂತ ಬಿಟ್ಬಿಡಮ್ಮ, ಓಡ್ಬಿಡ್ತೀನಿ.
ನೀವ್ಯಾಕ್ರಿ ನಮ್ಮ ಮರದ ಹತ್ರ ಬಂದೀರಾ?
ಭಾಗ್ಯ, ಬಾರೆ, ಓಡೋಗೋಣ ಫಸ್ಟು. ದೆವ್ವ ನಮ್ಮನ್ನ ಹಿಡ್ಕೊಂಡ್ಬಿಟ್ಟದ, ಬಾರೆ.
ಅಯ್ಯೋ ನಿಂತ್ಕೊಳ್ರೆ, ನನ್ನನ್ ಬಿಟ್ಟು ಓಡೋಯ್ತಿದ್ರ ನಿಂತ್ಕೊಳ್ರೆ. ಓಡೆ ಓಡೆ ಲಕ್ಷ್ಮಿ, ಗುಂಡಕೈ ಆಮೇಲೆ ಹೆಂಗಾರ ಬಚ್ಚಿಸ್ಕೊಂಡ್ ಬರ್ತಲ್ಲ, ನಮ್ ಕೈಲಾಗಲ್ಲ, ಓಡೆ ಓಡೆ. ನೋಡ್ದೇನೆ ನಿನ್ ಸ್ನೇಹಿತರು ಹೆಂಗ್ ನಿನ್ನನ್ ಬಿಟ್ಟು ಓಡೋದ್ರು. ಇವಾಗ ನಿನ್ ಸರ್ದಿ ಕಣೆ, ನಿನ್ನನ್ ಮಾತ್ರ ಸುಮ್ನೆ ಬಿಡಲ್ಲ. ನಮ್ಮ ಮರಕ್ಕೆ ಹತ್ತುತ್ತೀಯ ನೀನು? ನೋಡ್ದ ಹೆಂಗ್ ಓಡೋಗ್ತಾರೆ. ಯಮ್ಮ, ನನ್ ಸೊಂಟ ಹೋಯ್ತು, ಈ ದೆವ್ವ ನನ್ನನ್ನ ಮೇಲಿಂದ ಬೀಳಿಸ್ಬಿಡ್ತು. ನಮ್ಮಲಕ್ಕ ಬಂದಾಳ, ಅದಕ್ಕ ಬಿದ್ದಿ. ಇವಳನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ಇವಳ ಮನೆಗೆ ಹುಡಿಕೊಂಡು ಹೋಗ್ತೀನಿ ಹೋಗ್ತೀನಿ. ನಮ್ಮ ಕೈ ಮರದಾಗ ಮಾವಿನಕಾಯಿ ಕದಿಯಕ್ ಬರ್ತಲ್ಲ, ಕದಿಯಕ ಬಿದ್ದು ಮೂರ್ಛೆ ಹೋಗ್ಬಿಟ್ಲು. ಇವಳನ್ನ ಯಾರು ಎತ್ಕೊಂಡು ಹೋಗ್ಲಿ, ಅವಾಗ ತಾನೇ ಇವ್ರ ಮನೆ ಹತ್ರ ಹುಡಿಕೊಂಡು ಹೋಗ್ತೀನಿ. ನಮ್ಮ ಕೈಯ ಕದಿಯಕ್ ಬರ್ತಾಳ, ಹೋಗ್ತೀನಿ ಹೋಗ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ಭಾಗ ಇನ್ನ ಮುಂದುವರಿಯುತ್ತದೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.